ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೋಡ್ಬೋದು ನೀವು. ನಾವು ಇದೇ ರೀತಿ ಗಾರ್ಡನ್ ವಿಡಿಯೋಸ್ಗಳನ್ನು ಮಾಡ್ತೀನಿ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಲೈಕ್ ಮಾಡದೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡಬೇಡಿ ಪ್ಲೀಸ್, ಅದರಿಂದ ನಮಗೆ ಹೆಲ್ಪ್ ಆಗತ್ತೆ. Thank you. ಇವತ್ತಿನ ವಿಡಿಯೋದಲ್ಲಿ ನಾನು gerenium ಕಟಿಂಗ್ಗಳನ್ನು ನೆಟ್ಟು ತೋರಿಸ್ತೀನಿ. ಮತ್ತು 2-3 ಕಟಿಂಗನ್ನು ಒಂದರೊಳಗಡೆ ಹಾಕ್ಕೊಂಡಾಗ ಅದನ್ನು ನಾವು ಹೇಗೆ ರಿಪೋರ್ಟಿಂಗ್ ಮಾಡೋದು ಅಂತಲೂ ತೋರಿಸ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಿಂದಿನ ವಿಡಿಯೋದಲ್ಲಿ ನಾನು ಹಳೆ ಗಿಡಗಳನ್ನು ಯಾವ ರೀತಿ ಆರೈಕೆನ ಮಾಡೋದು ಅಂತ ತೋರಿಸಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ, ತುಂಬ ಚೆನ್ನಾಗಿ ಹೂವಾಗತ್ತೆ ಆ ರೀತಿ ಆರೈಕೆಗಳನ್ನು ಮಾಡಿದರೆ. ಹಾಗೆಯೇ ನಾನು ಇಲ್ಲಿ ಅದನ್ನು ಕಟಿಂಗನ್ನೆಲ್ಲ ಮಾಡ್ಕೊಂಡಿದ್ನಲ್ಲ, ಉದ್ದುದ್ದ ಗಿಡನೆಲ್ಲ ಕಟಿಂಗ್ ಮಾಡಿದ್ದೆ, ಅದು ಚೆನ್ನಾಗಿ ಹೂವಾಗಲ್ಲ ಅಂತ ಆ ಕಟಿಂಗನ್ನೆಲ್ಲ ಒಂದಷ್ಟು ಗಿಡಗಳನ್ನು ಮಾಡ್ಕೋತೀನಿ. ಈ ರೀತಿ ನಾವು ಗಿಡಗಳನ್ನು ಮಾಡ್ಕೊಳ್ಳೋದ್ರಿಂದ ಒಂದು ಗಿಡ ಹೋದರೂ ಕೂಡ, ಕೊಳ್ತು ಹೋದರೂ ಕೂಡ, ಮಳೆಗಾಲದಲ್ಲಿ ಒಂದಷ್ಟು ಕೊಳೆಯುತ್ತೆ ಗಿಡಗಳು, ಕೊಳ್ತು ಹೋದರೂ ಕೂಡ ಮತ್ತೊಂದು ಗಿಡ ಇರುತ್ತೆ. ಮತ್ತು ಒಂದಷ್ಟು ಗಿಡಗಳನ್ನು ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಗಿಡ ತುಂಬ ಚೆನ್ನಾಗಿ ಹೂವಾಗತ್ತೆ ಅಂತ ನಾನು ಹಾಗೆ ಮಾಡ್ಕೋತೀನಿ. ನೋಡಿ, ನಾನು ಇಲ್ಲಿ ಒಂದು ಕವರ್ನೇ ತೊಗೊಂಡಿದ್ದೀನಿ. ಕವರಲ್ಲಿ ಕೆಳಗಡೆ ಒಂದಷ್ಟು ತೆಂಗಿನ ನಾರು, ಅಡಿಕೆ ಸಿಪ್ಪೆ ಏನಾದರೂ ಹಾಕ್ಕೊಂಡು ಆಮೇಲೆ ಇಲ್ಲಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೋತೀನಿ. ನಾವಿಲ್ಲಿ ಕಟಿಂಗನ್ನು ನೆಡಬೇಕಾದ್ರೆ ಒಂದು 0.25% ಗೊಬ್ಬರನ ಹಾಕ್ಕೊಂಡ್ರೆ ಸಾಕಾಗತ್ತೆ. ಮರಳು ಮತ್ತು ಮಣ್ಣು 0.25% ಗೊಬ್ಬರ ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ನಾವು ಹಾಕ್ಕೋಬೇಕು. ನೀವು ಮರಳಲ್ಲಿ, ಬರೀ ಮರಳಲ್ಲಿ ಕೂಡ ನಾವು ಈ ಕಟಿಂಗನ್ನು ಬೆಳೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಮರಳಿಗೆ ನೀರನ್ನು ಜಾಸ್ತಿ ಹಾಕೋ ಹಾಗಿಲ್ಲ, ತುಂಬ ಕಡಿಮೆ ಪ್ರಮಾಣದಲ್ಲಿ ನೀರು ಹಾಕಿದರೆ ಮಾತ್ರ ಆಗ ಬರುತ್ತೆ. ಮತ್ತು ಕಟಿಂಗ್ ನೆಟ್ಟಾಗ ನಾವು ಅಷ್ಟೇ ತುಂಬ ನೀರನ್ನು ಹಾಕಬಾರ್ದು. 2-3 ದಿನಕ್ಕೆ ಒಂದು ಸಾರಿ ನೀರನ್ನು ಹಾಕಿದರೆ ಸಾಕಾಗತ್ತೆ. ಅದರಲ್ಲಿ ತೇವಾಂಶ ಇರುತ್ತೆ. ನೀವು ಕೊಕೊಪಿಟಲ್ಲಿ ಕೂಡ ನೆಟ್ಕೋಬೋದು, ಆದರೆ ನೀರನ್ನು ಕಡಿಮೆ ಹಾಕಿದರೆ ಮಾತ್ರ ಇದು ಕಟಿಂಗ್ ಬರುತ್ತೆ, ಇಲ್ಲಾಂದರೆ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ನಾವು ಇದೇ ರೀತಿ ಪಾಟಿಂಗ್ ಮಿಕ್ಸಲ್ಲಿ ನೆಡೋದು ತುಂಬ ಉತ್ತಮ ಅಂತ ನನ್ನ ಭಾವನೆ. ಯಾಕಂದರೆ ಸ್ವಲ್ಪ ನೀರು ಒಂದು ದಿವಸ ಜಾಸ್ತಿ ಆದರೂ ಪರವಾಗಿಲ್ಲ, ಅದು ಸರಿಯಾಗಿರುತ್ತೆ. ಆದರೆ ಹಾಗಂತ ನೀವು ಜಾಸ್ತಿ ನೀರನ್ನು ಹಾಕೋಕ್ಕೆ ಹೋಗಬೇಡಿ. ನೀರನ್ನು ಜಾಸ್ತಿ ಹಾಕಿದಾಗ ಅದು ಕೊಳ್ತು ಹೋಗ್ಬಿಡತ್ತೆ ಕಟಿಂಗು. ಪಾಟಿಂಗ್ ಮಿಕ್ಸ್ನ ತುಂಬಿಕೊಂಡು ನಾನು ನೋಡಿ ಒಂದು ನಮ್ಮ ಕೈಯಲ್ಲೇ ಒಂದು ಹೋಲನ್ನು ಮಾಡಿಕೊಂಡು ನಾನು ಆ ಕಟಿಂಗನ್ನು ಇಡ್ತೀನಿ. ಇದಕ್ಕೆ ನೀವು ಅಲೋವೆರಾ ಜೆಲ್ಲನ್ನು ರೂಟೀನ್ ಹಾರ್ಮೋನ್ ಆಗಿ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಬಳಸ್ಕೊಂಡಿಲ್ಲ, ಯಾಕಂದರೆ ಒಂದು ಕಟಿಂಗ್ ಇಲ್ಲ ಅಂದರೆ ಮತ್ತೊಂದು ಕಟಿಂಗ್ ಬರುತ್ತೆ ಅಂತ ನಾನಿಲ್ಲಿ ಹಾಗೆ ನೆಡ್ತಾ ಇದ್ದೀನಿ. ಇದು ಒಂದೇ ಜಾತಿ ಕಟಿಂಗು. ಈ ರೀತಿ ಎಲ್ಲವನ್ನು ಅದೇ ರೀತಿ ನೆಟ್ಕೋತೀನಿ. ಇದು ನನ್ನ ಹತ್ರ ಇರೋದ್ರಿಂದ ನನಗೆ ಅಷ್ಟು ಅದು ಬದುಕದೆ ಹೋದರೂ ಪರವಾಗಿಲ್ಲ, ಆದರೆ ಬದುಕಿದ್ರೆ ಓಕೆ ಅಂತ ನಾನಿಲ್ಲಿ ರೂಟಿಂಗ್ ಹಾರ್ಮೋನ್ನ ಉಪಯೋಗಿಸದೆ ಮಾಡ್ತಾ ಇದ್ದೀನಿ. ಈ ರೀತಿ ನೋಡಿ ಗಟ್ಟಿಯಾಗಿ ಪ್ರೆಸ್ ಮಾಡಬೇಕು. ಮತ್ತು ನೀರನ್ನು ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ಇವತ್ತು ಸ್ವಲ್ಪ ಹುಡಿ ಹುಡಿಯಾಗಿರುವಂಥ ಮಣ್ಣನ್ನು ಹಾಕಿರೋದ್ರಿಂದ ಇವತ್ತು ಸ್ವಲ್ಪ ಜಾಸ್ತಿ ನೀರು ಹಾಕಿ ಆಮೇಲೆ ಅದಕ್ಕೆ ನೀರನ್ನು ಸ್ಪ್ರೇ ಮಾಡಿದರೆ ಸಾಕಾಗತ್ತೆ. ತುಂಬ ಡ್ರೈ ಆದಮೇಲೆ ನಾವು ನೀರನ್ನು ಹಾಕಿದರೂ ಪರವಾಗಿಲ್ಲ. ತುಂಬ ನೀರನ್ನು ಹಾಕಿದರೆ ಕಟಿಂಗ್ ಕೊಳ್ತು ಹೋಗ್ಬಿಡತ್ತೆ. ನೋಡಿ, ಎಲೆಗಳನ್ನೆಲ್ಲ ತೆಕ್ಕೋಬೇಕು. ಇದರಲ್ಲಿ ಎಲೆಗಳು ಇಲ್ಲ, ಹಾಗಾಗಿ ನಾನು ಎಲೆಗಳನ್ನು ತೆಕ್ಕೊಂಡಿಲ್ಲ. ಎಲೆಗಳು ಹಾಗೆ ಇದ್ದರೆ ಕೊಳೆಯೋ ಸಾಧ್ಯತೆ ಕೂಡ ಇರುತ್ತೆ. ಮತ್ತು ಅಷ್ಟು ಬೇಗ ಬೇರು ಬರಲ್ಲ. ಆ ಎಲೆಗಳು ಉದುರೋವರೆಗೆ ಬೇರು ಬರಲ್ಲ, ಹಾಗಾಗಿ ಲೇಟ್ ಆಗಿಬಿಡತ್ತೆ ಅದು ಬೇರು ಬರಲಿಕ್ಕೆ. ಹಾಗಾಗಿ ಇದು ತಿಂಗಳಿಗೆಲ್ಲ, ಒಂದು ತಿಂಗಳಿಗೆಲ್ಲ ಬೇರು ಬಂದು ಅದನ್ನು ನಾವು ರಿಪೋರ್ಟಿಂಗ್ ಮಾಡ್ಕೋಬೋದು. ಆದರೆ 1 ಅಥವಾ 2 ತಿಂಗಳು ಆದಮೇಲೆ ನಾವು ರಿಪೋರ್ಟಿಂಗ್ ಮಾಡಿದರೆ ಬೇರು ಚೆನ್ನಾಗಿ ಬಂದಿರುತ್ತೆ. ಹಾಗಾದಮೇಲೆ ನಾವು ಇದನ್ನು ರಿಪೋರ್ಟಿಂಗ್ ಮಾಡ್ಬೋದು. ಹಾಗೆ ಇದನ್ನು ನೆರಳಲ್ಲಿಡಿ, ಬಿಸಿಲು ಬರದೇ ಇರೋವಂಥ ಜಾಗದಲ್ಲಿ ಒಂದು 8 ದಿವಸ ಅಥವಾ ಒಂದು ತಿಂಗಳ ಹಾಗೆ ಇಡಬೇಕು, ಚೆನ್ನಾಗಿ ಬೇರು ಬರುತ್ತೆ. ಇದು ನಾನು ಮಳೆಗಾಲ ಶುರುವಾಗೋಕ್ಕೂ ಮುಂಚೆ ನೆಟ್ಕೊಂಡಿರುವಂಥ ಗಿಡಗಳನ್ನು ಇಲ್ಲಿ ನಾನೀಗ ರೀಪಾಟಿಂಗ್ ಮಾಡ್ಕೋತೀನಿ. ನೋಡಿ, ನಾನು ಒಂದು ಪಾಟನ್ನು ತಗೊಂಡು ಕೆಳಗಡೆ ಒಂದಷ್ಟು ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ನೀವು ತೆಂಗಿನ ನಾರನ್ನು ಹಾಕ್ಕೊಳ್ಳಿ. ಇದಕ್ಕೆ ನಾವು ಪಾಟಿಂಗ್ ಮಿಕ್ಸ್ನ ಮರಳು, ಮಣ್ಣು, ಗೊಬ್ಬರ ಈಕ್ವಲ್ ಆಗಿ ತಗೊಂಡ್ರೂ ಪರವಾಗಿಲ್ಲ. ಯಾಕಂದರೆ ಇದು ನೀರು ಕಡಿಮೆ ಸಾಕಾಗುವಂಥ ಗಿಡ ಆಗಿರೋದ್ರಿಂದ ಮರಳನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಕ್ವಲ್ ಆಗಿ ಹಾಕ್ಕೊಂಡು ನೋಡಿ, ಲೇಯರ್ ಮೇಲೆ ಲೇಯರ್ ನಾನು ಎಲ್ಲ ಗಿಡಗಳನ್ನು ಇದೇ ರೀತಿ ರಿಪಾಟಿಂಗ್ ಮಾಡ್ತೀನಿ. ಆಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ, ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ, ಆಗ ಗಿಡ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಪಾಟಿಂಗ್ ಮಿಕ್ಸ್ನ ನಾನಿಲ್ಲಿ ಒಂದಷ್ಟು ಹಾಕ್ಕೋತೀನಿ. ಹಾಗೆ ನೋಡಿ, ನಾನು ಒಣಗಿದ ಎಲೆಗಳನ್ನೆಲ್ಲ ತೆಗೆದಿದ್ನಲ್ಲ, ಅದನ್ನೆಲ್ಲ ಒಂದು ಸ್ವಲ್ಪ ಹಾಕ್ಕೋತೀನಿ. ಅದು ಆಮೇಲೆ ಕಂಪೋಸ್ಟ್ ಆಗುತ್ತೆ. ಹಾಗಾಗಿ ಅದನ್ನು ಹಾಕ್ಕೊಂಡು ಮೇಲುಗಡೆ ಮತ್ತೆ ಸ್ವಲ್ಪ ಪಾಟಿಂಗ್ ಮಿಕ್ಸ್ನ ಹಾಕ್ಕೋತೀನಿ. ಇನ್ನೂ ಕೆಳಗಡೆ ಹಾಕ್ಕೊಂಡ್ರೂ ಪರವಾಗಿಲ್ಲ ಅದನ್ನು. ಇಲ್ಲ ನೀವು ಒಣಗಿದ ಹುಲ್ಲನ್ನು ಆದರೂ ಹಾಕಿ, ಇಲ್ಲ ಕಿಚನ್ ವೇಸ್ಟನ್ನಾದರೂ ಹಾಕಿ, ಅದು ಚೆನ್ನಾಗಿರುತ್ತೆ ಅಂತ. ನೋಡಿ, ಇದು ಹೂವು ಬಿಡ್ತಾ ಇದೆ ಆಲ್ರೆಡಿ. ನೋಡಿ, ಇಲ್ಲಿ 2 ಗಿಡ ಇದೆ. ಅದನ್ನು ನಾನು ಒಂದು ಗಿಡನ ಸ್ವಲ್ಪ ಗಟ್ಟಿ ಮಾಡಿಕೊಂಡು ಆಮೇಲೆ ಒಂದು ಯಾವುದಾದ್ರೂ ಟೂಲ್ಸ್ ಸಹಾಯದಿಂದ ತೆಕ್ಕೋತೀನಿ. ಮಣ್ಣು ಸಮೇತ ಬಂದರೆ ಓಕೆ, ಚೆನ್ನಾಗಿರುತ್ತೆ. ಅದಿಲ್ಲ ಅಂದರೆ ಸ್ವಲ್ಪ ಬಾಡ್ ಹೋಗ್ಬಿಡತ್ತೆ. ಮಣ್ಣು ಸಮೇತವಾಗಿ ತೆಕ್ಕೋಬೇಕು ಆದಷ್ಟು. ನಾವು ಎರಡನ್ನು ಬೇರೆ ಬೇರೆಯಾಗಿ ನೆಡ್ತೀನಿ. ಬೇಕಾದರೆ ಒಂದೇ ಪಾಟಲ್ಲಿ ಕೂಡ ನಾವು ಇದನ್ನು ನೆಡ್ಬೋದು. ಒಂದು ಪಾಟಲ್ಲಿ 2 ಗಿಡಗಳನ್ನು ನೆಟ್ಟರು ಏನೂ ಆಗಲ್ಲ. gerenium ಗಿಡಗಳು ನೋಡಿ, ಇದು ಬೇರಷ್ಟೊಂದು ಬರಲ್ಲ. ಹಾಗಾಗಿ ನಾವು ಇದಕ್ಕೆ ಒಂದು 8 ಇಂಚ್ ಪಾಟ್ ಆದರೂ ಸಾಕಾಗತ್ತೆ, ತುಂಬ ಬೇರೇನೂ ಬರಲ್ಲ. ನೋಡಿ, ಈ ರೀತಿ ನಾನು ನಿಧಾನವಾಗಿ ಅದನ್ನು ತೆಕ್ಕೋತೀನಿ. 2 ಗಿಡ ಇರೋದ್ರಿಂದ ಪಾಟ್ ಆ ಕವರನ್ನು ಹರಿಯಲ್ಲ ನಾನಿಲ್ಲಿ. ಸ್ವಲ್ಪ ಒಂದು ಟೂಲ್ಸ್ ಸಹಾಯದಿಂದ ಮೇಲ್ಗಡೆ ಎತ್ಕೊಂಡು ಸುತ್ತ ಬಿಡಿಸ್ಕೊಂಡು ಆ ಗಿಡನ ನಾನು ಎತ್ಕೋತೀನಿ. ಮಣ್ಣು ಸಮೇತವಾಗಿ ಬಂದರೆ ಚೆನ್ನಾಗಿರುತ್ತೆ. ಆದರೆ ಇಲ್ಲಿ ನಾನು ತೆಗೆದಿರೋದು ಮಣ್ಣು ಸಮೇತವಾಗಿ ಬಂದಿಲ್ಲ. ಇನ್ನೂ ಸ್ವಲ್ಪ ಮಣ್ಣ ಬುಡಾನ ಟೈಟ್ ಮಾಡಿಕೊಂಡು ನಾವು ಈ ರೀತಿ ಎತ್ತಿದಾಗ ಬರುತ್ತೆ. ಅದು ನಾನು ನೀರು ಹಾಕ್ಕೊಂಡು ಬಿಟ್ಟಿದ್ದೆ, ಹಾಗಾಗಿ ಅದು ಬಂದಿಲ್ಲ, ಉದುರು ಹೋಗಿಬಿಡ್ತು. ನಾವು ಈ ರೀತಿ ರಿಪೋರ್ಟಿಂಗ್ ಮಾಡಬೇಕಾದ್ರೆ ಮಣ್ಣು ಒಣಗಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೋಡಿ, ಸ್ವಲ್ಪ ಮಾತ್ರ ಮಣ್ಣು ಬಂದಿದೆ. ಇಷ್ಟಿದ್ರೂ ಕೂಡ ಓಕೆ, ಇಷ್ಟಾದರೂ ಮಣ್ಣು ಬರಲೇಬೇಕು ಅದಕ್ಕೆ. ಹಾಗೆ ನಾವು ಅದನ್ನು ತೆಕ್ಕೋಬೇಕು. ಇಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ ಇದನ್ನು ನೋಡಿ. ನಾನು ಹಾಗೆ ಈ ಗಿಡನ ಪಿಂಚಿಂಗ್ ಮಾಡ್ತೀನಿ. ಪಿಂಚಿಂಗ್ ಮಾಡಿದಾಗ ಅದು ಅಗಲವಾಗಿ ಬರುತ್ತೆ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಯಾವ ರೀತಿ ಪಿಂಚಿಂಗ್ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಪಿಂಚಿಂಗ್ ಮಾಡಿದಾಗ ಬೇಗ ಹೂವಾಗಲ್ಲ, ಆದರೆ ತುಂಬ ಅಗಲವಾಗಿ ಹೂ ಬಿಡುತ್ತೆ. ಹೂವಾಗೋ ಕಣ್ಕಿದ ಮೇಲೆ ತುಂಬ ಹೂವಾಗತ್ತೆ, ಅಂದರೆ ಎಲ್ಲ ಬ್ರಾಂಚಸ್ಸಲ್ಲೂ ಹೂವಾಗತ್ತೆ ಇದರಲ್ಲಿ. ಹಾಗಾಗಿ ಪಿಂಚಿಂಗ್ ಮಾಡ್ತೀನಿ ನಾನು. ನೋಡಿ, ಈ ರೀತಿ ರಿಪೋರ್ಟಿಂಗ್ ಮಾಡಿ ಒಂದು 4 ದಿವಸ ಆದರೂ ನಾವು ನೆರಳಲ್ಲಿಡಬೇಕಾಗತ್ತೆ. ಅದು ಸ್ವಲ್ಪ ರಿಕವರಿ ಆಗಿದೆ ಅಂತ ಕಂಡ ಮೇಲೆ ನಾವು ಅದನ್ನು ಬಿಸಿಲಲ್ಲಿಡಬೇಕು. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ನಾನು ಆಲ್ರೆಡಿ ಹೇಳಿದ್ದೀನಿ ಇದಕ್ಕೆ ಯಾವ್ಯಾವ ಗೊಬ್ಬರನ ಹಾಕಿದ್ದೀನಿ ಅಂತ. ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾವ್ಯಾವ ಗೊಬ್ಬರ ಅಂತ. ಇದು ಕುರಿ ಗೊಬ್ಬರ ಮತ್ತು ಕಹಿಬೇವಿನ ಹಿಂಡಿ, ಸಾಸಿವೆ ಹಿಂಡಿ, ಬೂದಿ ಎಲ್ಲವನ್ನೂ ಹಾಕಿ ನಾನು ಮಿಕ್ಸ್ ಮಾಡಿಕೊಂಡು ಹಾಕಿದ್ದೆ ಆ ಗಿಡಗಳಿಗೆ, ಹಳೆ ಗಿಡಗಳಿಗೆ. ಅದೇ ಗೊಬ್ಬರನ ನಾನು ಇಲ್ಲಿ ಒಂದು ಸ್ವಲ್ಪ ಹಾಕ್ಕೋತೀನಿ. ಪಾಟಿಂಗ್ ಮಿಕ್ಸ್ ಆದಮೇಲೆ ಮತ್ತೆ ಗೊಬ್ಬರನ ಹಾಕಿದರೆ ಇದು ತುಂಬ ಹೂ ಬಿಡುವಂಥ ಗಿಡ ಆಗಿರೋದ್ರಿಂದ ಯಾವುದೇ ಹೂ ಬಿಡುವಂಥ ಗಿಡ ತುಂಬ ಚೆನ್ನಾಗಿ ಹೂ ಬಿಡಬೇಕು ಅಂದರೆ ನಾವು ಅಷ್ಟೇ ಗೊಬ್ಬರನ ಅದಕ್ಕೆ ಹಾಕಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಕೆಮಿಕಲ್ ಗೊಬ್ಬರನ ಹಾಕದೇ ಇರೋದ್ರಿಂದ ಇದೇ ರೀತಿ ಆರ್ಗ್ಯಾನಿಕ್ ಗೊಬ್ಬರನ ನಾನು ಒಂದು ತಿಂಗಳಿಗೆ ಒಂದು ಸಾರಿ ನಾನು ಈ ರೀತಿ ಹಾಕಿದಾಗ ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಹಾಗೆ ಹಾಕ್ತಾ ಇರಬೇಕಾಗತ್ತೆ ಅದನ್ನು. ನೋಡಿ, ಈ ರೀತಿ ಸ್ವಲ್ಪ ಪ್ರೆಸ್ ಮಾಡ್ತೀನಿ, ಅದು ಚೆನ್ನಾಗಿ ನಿಂತ್ಕೋಬೇಕು. ನಾವು ನೀರು ಹಾಕಿದ ಮೇಲೆ ಮತ್ತೆ ಪ್ರೆಸ್ ಮಾಡಬೇಕು, ಅದಿಲ್ಲ ಅಂದರೆ ಗಿಡ ಬಿದ್ದು ಹೋಗ್ಬಿಡತ್ತೆ. ನಾವು ನೀರು ಹಾಕಿದ ಮೇಲೆ ಸ್ವಲ್ಪ ಲೂಸ್ ಆಗಿಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಿ ಆಮೇಲೆ ಅದನ್ನು ಇಡಬೇಕು. ನೋಡಿ, ಎಲ್ಲ ನಾನು ಮುಕ್ಕಾಲು ಭಾಗ ಪಾಟಿನ ಮುನ್ನ ಮುಕ್ಕಾಲು ಭಾಗ ತುಂಬಿಕೊಂಡಿದ್ದೀನಿ. ಆಮೇಲೆ ಮತ್ತೆ ಸ್ವಲ್ಪ ನಾವು ಇನ್ನು 1 ತಿಂಗಳ ಅಥವಾ 2 ತಿಂಗಳ ಬಿಟ್ಟು ಇದೇ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಡ್ಬೋದು. ಹಾಗಾಗಿ ನಾನಿಲ್ಲಿ ಮತ್ತೆ ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ಮತ್ತು ತುಂಬ ಹಾಕ್ಕೊಂಡ್ರೆ ನೀರೆಲ್ಲ ಹಾಕಿದಾಗ ಮೇಲೆ ಬಿದ್ದು ಹೋಗ್ಬಿಡತ್ತೆ ಅಂತ ಪಾಟಿನ ಮುಕ್ಕಾಲು ಭಾಗ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಇವತ್ತು ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಆಮೇಲೆ 2 ದಿವಸಕ್ಕೊಂದ್ಸಾರಿ ನೀರು ಹಾಕ್ತೀನಿ ಇದಕ್ಕೆ. ಮತ್ತು ಮೇಲಿನ ಮಣ್ಣು ಒಣಗಿದ ಮೇಲೆ ನೀರು ಹಾಕಿದರೆ ಸಾಕಾಗತ್ತೆ. ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೋತೀನಿ, ಚೆನ್ನಾಗಿ ಬರುತ್ತೆ ಅಂತ. ಇದನ್ನು 8 ದಿವಸದ ನಂತರ ಬಿಸಿಲಲ್ಲಿಡಬೇಕು.
gerenium ಗಿಡಗಳಿಗೆ ತುಂಬ ಬಿಸಿಲಿರೋ ಜಾಗದಲ್ಲೇ ಇಡಬೇಕು, ಆಗ ಮಾತ್ರ ಹೂವಾಗತ್ತೆ, ಇಲ್ಲಾಂದರೆ ಉದ್ದವಾಗಿ ಬೆಳೆದು ಬಿಡತ್ತೆ. ಈ ವಿಡಿಯೋದಲ್ಲಿ ಇಷ್ಟನ್ನು ಹೇಳಿದ್ದೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye.